Hey guys, good morning, ಎಲ್ರಿಗೂ ಶುಭೋದಯ. ಇವತ್ತಿನಿಂದ ಮಾರ್ನಿಂಗ್ ಏಳರಿಂದ ಎಂಟು ಗಂಟೆ ಒಳಗೆ ನಮ್ಮ Akshara Academy ಯೂಟ್ಯೂಬ್ ಚಾನಲ್ನಲ್ಲಿ current affairs ಬಗ್ಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಅತ್ಯಂತ ಪ್ರಮುಖ current affairs topic ಬಗ್ಗೆ ಪ್ರತಿದಿನ ಬೆಳಗ್ಗೆ ಡಿಸ್ಕಸ್ ಮಾಡೋಣ. ಆ್ಯಂಡ್ ಸಂಜೆ ಎಂದಿನಂತೆ ಒಂದು ಜನರಲ್ ಟಾಪಿಕ್ ಮೇಲೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಇದರ ಬಗ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. ನಿಮಗೆ ಯಾವುದೇ ರೀತಿಯ ಸಲಹೆ ಕೊಡಬೇಕು ಅನಿಸಿದ್ರೆ ಅಥವಾ ನಿಮ್ಮ ಯಾವುದೇ ರೀತಿಯ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ ತಿಳಿಸಿ. ಆರ್ ಬಿ ಐನಿಂದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಮೇಲೆ ಎರಡು ಕೋಟಿ ರೂಪಾಯಿಗಳ ದಂಡ. So R B I Punjab National Bank SWIFT operation ಎಂಬ ನಿಯಮವನ್ನು ಪಾಲಿಸದೇ ಇರುವುದಕ್ಕಾಗಿ ಎರಡು ಕೋಟಿ ರೂಪಾಯಿ ದಂಡ ಹಾಕಿದೆ. ಈ ಸ್ವಿಫ್ಟ್ ಅಂತ ಏನು ಅಂದರೆ Society for World Wide Inter Bank Financial Telecommunication. ಈ ಫುಲ್ ಫಾರ್ಮ್ನ ನೋಡ್ಕೊಳ್ಳಿ. ಎಫ್ ಡಿ ಎ ಮತ್ತು ಎಸ್ ಡಿ ಎ ಪರೀಕ್ಷೆಗಳಲ್ಲಿ ಈ ರೀತಿಯ ಪ್ರಶ್ನೆ ಹೆಚ್ಚು ಕೇಳ್ತಾರೆ. ಮಾರ್ಚ್ ಇಪ್ಪತ್ತ ಏಳು ವಿಶ್ವ theatre day, World Theatre Day. So March ಇಪ್ಪತ್ತೇಳನ್ನು ವಿಶ್ವ ಥಿಯೇಟರ್ ದಿನ ಅಂತ ಆಚರಣೆ ಮಾಡ್ತಾರೆ. ಇದು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಾರಂಭ ಆಗುತ್ತೆ ಈ ದಿನಾಚರಣೆ. ಆಸ್ ಇಂಡೆಕ್ಸ್ ಆಸ್ಟ್ರೇಲಿಯಾ ಮತ್ತು ಭಾರತ ನಡುವಿನ ಸಮರಾಭ್ಯಾಸ. ಏಪ್ರಿಲ್ ಎರಡರಿಂದ ಹದಿನಾರನೇ ತಾರೀಕಿನವರೆಗೆ ಆಸ್ಟ್ರೇಲಿಯಾ ಮತ್ತು ಭಾರತದ ನಡುವೆ ನೌಕಾ ಸಮರ ನಡೆಯಲಿದೆ. ಸೊ ಇದು ಎಲ್ಲಿ ನಡೆಯುತ್ತೆ ಅಂದರೆ ವಿಶಾಖಪಟ್ಟಣಂ ಕರಾವಳಿ ತೀರದಲ್ಲಿ. ಇಸ್ರೋಯಿಂದ ಇಪ್ಪತ್ತೊಂಬತ್ತು ಸ್ಯಾಟಲೈಟ್ ಉಡಾವಣೆಗೆ ಸಿದ್ಧತೆ. ಏಪ್ರಿಲ್ ಒಂದರಂದು ಇಸ್ರೋ ಇಪ್ಪತ್ತೊಂಬತ್ತು ಸ್ಯಾಟಲೈಟ್ಗಳನ್ನು ಉಡಾವಣೆ ಮಾಡಲು ಸಿದ್ಧವಾಗಿದೆ. ಇದರಲ್ಲಿ ಪ್ರಮುಖ ಅಂದರೆ ಎಮಿಸ್ಯಾಟ್ ಸ್ಯಾಟಲೈಟ್ ಕೂಡ ಇದರಲ್ಲಿ ಒಳಗೊಂಡಿದೆ. ಎಮಿಸ್ಯಾಟ್ ಅನ್ನೋದು ಒಂದು electronic intelligent satellite. So ISRO ಇಪ್ಪತ್ತೊಂಬತ್ತು ಸ್ಯಾಟಲೈಟ್ನ ಉಡಾವಣೆ ಮಾಡ್ತಿದೆ. ಅದರಲ್ಲಿ ಪ್ರಮುಖ ಸ್ಯಾಟಲೈಟ್ ಅಂದರೆ ಎಮಿಸ್ಯಾಟ್. ಭಾರತದ ರಾಷ್ಟ್ರಪತಿಗೆ ಕ್ರೊಯೇಷಿಯಾದ ಪ್ರಶಸ್ತಿ. ನಮ್ಮ ಭಾರತದ ರಾಷ್ಟ್ರಪತಿಯಾದ ರಾಮನಾಥ್ ಕೋವಿಂದ್ ಅವರಿಗೆ ಕ್ರೊಯೇಷಿಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಲಭಿಸಿದೆ. ಇದರ ಹೆಸರು ಏನಂದರೆ Grand Order of King of Tomislav. ಕರ್ನಾಟಕದಲ್ಲಿ ನೂಲು ಬ್ಯಾಂಕ್. ನೂಲು ಅಂದರೆ ನಾರು ಅಥವಾ ಯಾರ್ನ್ ಅಂತಾರೆ ಇಂಗ್ಲೀಷ್ನಲ್ಲಿ. ನೂಲಿನ ದರದಲ್ಲಿ ಏರುಪೇರಾಗುವುದನ್ನು ತಪ್ಪಿಸಲು ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ನೂಲು ಬ್ಯಾಂಕ್ ತೆರೆಯಲು ಸಿದ್ಧತೆ ಮಾಡಿದೆ. ಈ ಬ್ಯಾಂಕ್ ಏನು ಮಾಡುತ್ತೆ ಅಂದರೆ ರೈತರಿಂದ ನೂಲನ್ನು ಖರೀದಿ ಮಾಡುತ್ತೆ, ಅದನ್ನು ನೇಕಾರರಿಗೆ ಮಾರುತ್ತೆ. ಸೊ ನೂಲು ಬ್ಯಾಂಕ್ ಅಂದರೆ ಯಾರ್ನ್ ಬ್ಯಾಂಕ್ ಅಂತಾರೆ ಇಂಗ್ಲೀಷ್ನಲ್ಲಿ.
ಇಸ್ರೋಯಿಂದ ಯುವಿಕಾ ಎಂಬ ಹೊಸ ಯೋಜನೆ ಜಾರಿ ಅಥವಾ ಹೊಸ ಕಾರ್ಯಕ್ರಮ ಜಾರಿಗೆ. ಸೊ ಕೇಂದ್ರ ಸರ್ಕಾರದ ಜೈ ವಿಜ್ಞಾನ್ ಮತ್ತು ಜೈ ಅನುಸಂಧಾನ್ ತತ್ವದಡಿ ಯುವಿಕಾ ಎಂಬ ಕಾರ್ಯಕ್ರಮ ಬರುತ್ತೆ. ಈ ಯುವಿಕಾ ಅಂದರೆ ಯುವ ವಿಜ್ಞಾನಿ ಕಾರ್ಯಕ್ರಮ ಅಂತ ಅರ್ಥ. ಇದರಡಿ ಬರುವವರು ಶಾಲಾ ಮಕ್ಕಳು. ಸೊ ಇಸ್ರೋದ ಹೊಸ ಕಾರ್ಯಕ್ರಮ ಯಾವುದು ಅಂದರೆ ಯುವಿಕಾ. ಮರು ಆಯ್ಕೆಯಾದ ಅಜಾಲಿ ಅಸೋಮನಿ. ಅಜಾಲಿ ಅಸೋಮನಿ ಕೊಮಾರಸ್ ದೇಶದ ರಾಷ್ಟ್ರಪತಿಯಾಗಿ ಮರು ಆಯ್ಕೆಯಾಗಿದ್ದಾರೆ. ಇವರು ಪಡೆದ ಒಟ್ಟು ಮತಗಳು ಅಂದರೆ ಅರವತ್ತು ಪಾಯಿಂಟ್ ಏಳು ಏಳು ಪರ್ಸೆಂಟ್ ಮತಗಳು. ಭಾರತದ ಎಸ್ಯಾಟ್ ಮಿಸೈಲ್ ಪರೀಕ್ಷೆ ಯಶಸ್ವಿ. ಎಫ್ ಡಿ ಎ ಮತ್ತು ಎಸ್ ಡಿ ಎ ಎಕ್ಸಾಮ್ಸ್ಗಳಲ್ಲಿ ಈ ರೀತಿಯ ಪ್ರಶ್ನೆ ಅತ್ಯಂತ ಪ್ರಮುಖವಾಗಿ ಕೇಳ್ತಾರೆ. ಭಾರತ ಎಸ್ಯಾಟ್ ಮಿಸೈಲ್ ಪರೀಕ್ಷೆಯನ್ನು ಯಶಸ್ವಿಗೊಳಿಸಿದ ಪ್ರಪಂಚದ ನಾಲ್ಕನೇ ದೇಶವಾಗಿದೆ ಈಗ. ಇದಕ್ಕೂ ಮುಂಚೆ ಯಾವ್ದ್ಯಾವ್ದು ಮಾಡಿತ್ತು ಅಂದರೆ ಯು ಎಸ್ ಎ, ರಷ್ಯಾ ಮತ್ತು ಚೀನಾ ಈ ಸಾಧನೆಯನ್ನು ಮಾಡಿತ್ತು. ಈ ಪರೀಕ್ಷೆಯನ್ನು ಮಿಷನ್ ಶಕ್ತಿ ಎಂಬ ಹೆಸರಿನಿಂದ ಕರೀತಿದ್ದಾರೆ. ಸೊ ಈ ಮಂತಿನ ಮ್ಯಾಗ್ಝಿನಲ್ಲಿ ಈ ಟಾಪಿಕ್ ಮೇಲೆ ಒಂದು ಚೂರು ಪಾಯಿಂಟ್ಸನ್ನು ಬಿಡಬೇಡಿ, ಎಲ್ಲ ಪಾಯಿಂಟ್ಸನ್ನು ಓದಿ. ಅಮೇರಿಕಾದ ಪ್ರಸಿದ್ಧ ಕಲಾವಿದ ಸ್ಕಾಟ್ ವಾಕರ್ ನಿಧನ. ಅಮೇರಿಕಾದ ಪ್ರಸಿದ್ಧ ಗೀತರಚನೆಕಾರ ಮತ್ತು ನಿರ್ಮಾಪಕ ಸ್ಕಾಟ್ ವಾಕರ್ ಮಾರ್ಚ್ ಇಪ್ಪತ್ತೇಳರಂದು ನಿಧನರಾಗಿದ್ದಾರೆ. ಇವರ ಪ್ರಸಿದ್ಧ ಆಲ್ಬಮ್ ಬಂದರೆ The Sun Ain't Gonna Shine Anymore. ಇವತ್ತು ನಾವು ಡಿಸ್ಕಸ್ ಮಾಡಿದಂತಹ current affairs ಟಾಪಿಕ್ ಮೇಲೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ಇವತ್ತಿನ ನ್ಯೂಸ್ ಪೇಪರ್ನಲ್ಲಿ ಸಂಗ್ರಹ ಮಾಡಿ ಬರೆದಿಟ್ಕೊಳ್ಳಿ. ನಿಮಗೆ ಯಾವುದೇ ರೀತಿ ಸಲಹೆ ನೀಡಬೇಕು ಅನಿಸಿದ್ರೆ ನಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿ ನಮಗೆ. ಸೊ ನಾಳಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.